Good evening friends, welcome back to Sneha Sangama Kannada channel. ನಿಮ್ಮ ಸ್ನೇಹ ಸಂಗಮ ಕನ್ನಡ ಚಾನಲ್ಗೆ ನಿಮ್ಮ ಗೆಳತಿ ವೀಣಾಳಿಂದ ಪ್ರೀತಿಯ ಸ್ವಾಗತ. ನೀವೆಲ್ಲರೂ ಕೂಡ ತುಂಬ ಆರಾಮಾಗಿದ್ದೀರಿ, ಖುಷಿಯಾಗಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ ಮತ್ತು ಯಾವಾಗಲೂ ಹಾಗೇ ಇರಬೇಕು ಅಂತ ಹೇಳಿ ಹಾರೈಸ್ತಾ ಈ ದಿನದ ಒಂದು ಒಂದು ಶಾರ್ಟ್ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಇದು ಶಾರ್ಟ್ ಆಗುತ್ತಾ ಲಾಂಗ್ ಆಗುತ್ತಾ ಗೊತ್ತಿಲ್ಲ, ಯಾಕೆ ಅಂತ ಹೇಳ್ತೆ ಹೇಳ್ತಾ ಹೇಳ್ತಾ ಹೋದಾಗ ಅದು ಎಲ್ಲಿಗೆ ನಿಲ್ಲುತ್ತೆ ಅಂತ ಹೇಳಿ ಗೊತ್ತಾಗೋದಿಲ್ವಲ್ಲ. ಸೊ ಶಾರ್ಟಾಗಿ ಮಾಡಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ ಎಷ್ಟೊತ್ತಾಗುತ್ತೆ ಅಂತ ಹೇಳಿ. ಈ ವಿಡಿಯೋನ ಮಾಡ್ತಾ ಇರೋಂತಹ ಉದ್ದೇಶ ಏನು ಅಂತ ಹೇಳಿದ್ರೆ, ನಮ್ಮ ಸ್ನೇಹ ಬಳಗದ ಒಬ್ಬ ಸದಸ್ಯರ ಸದಸ್ಯರಾದಂತಹ ಬಿ ಎಸ್ ಎಸ್ ಅಂತ ಇದೆ, ವ್ಯೂ ತ್ರೀ ಸಿಕ್ಸ್ಟಿ ಅಂತ ಕೂಡ ಇದೆ. ನಿಮ್ದು ಏನೇ ಕಮೆಂಟ್ ಹಾಕಿದ್ರು ಅದ್ರ ಜೊತೆಗೆ ನಿಮ್ಮ ಹೆಸರನ್ನು ಹಾಕ್ಬಿಟ್ರೆ, ಅಂದರೆ ಅದರಿಂದ ನನ್ನಿಂದ ಉತ್ತರವನ್ನು ಬಯಸುವಂತಹ ಕಮೆಂಟ್ ಆಗಿದ್ದಲ್ಲಿ ನಿಮ್ಮ ಹೆಸರನ್ನು ಹಾಕಿದ್ರೆ ನಾನು ಹೇಳೋದಕ್ಕೆ ಅನುಕೂಲ ಆಗುತ್ತೆ, ನನಗೂ ತಿಳ್ಕೊಂಡಂಗೆ ಆಗುತ್ತೆ. ಅವರು ಒಂದು ಪ್ರಶ್ನೆ ಕೇಳಿದ್ದಾರೆ, difference between law of attraction and law of assumption. Law of attraction ಮತ್ತು law of assumption ನಡುವಿನ ಒಂದು ವ್ಯತ್ಯಾಸವನ್ನು ತಿಳಿಸಿ ಮತ್ತು ಅದರಲ್ಲಿ ಯಾವುದು ಉತ್ತಮ ಅಂತ ಹೇಳಿ ತಿಳಿಸಿ ಅಂತ ಹೇಳಿ ಹೇಳಿದ್ದಾರೆ. ಇದೆಲ್ಲವೂ ಕೂಡ law of attraction ಮತ್ತು law of assumption ಇದೆರಡೂ ಸಹ ನಮಗೆ ಏನು ಬೇಕು ಅದನ್ನು ಪಡ್ಕೊಳ್ಳುವಲ್ಲಿ ನಾವು ಅನುಸರಿಸುವಂತಹ ತಂತ್ರಗಳೇ ಆಗಿದ್ದಾವೆ. ಇವೆರಡನ್ನೂ ಕೂಡ ಕೊಟ್ಟಿರುವಂಥವರು ನೆವಿಲ್ ಗೊಡಾರ್ಡ್ ಅವರು. ನೆವಿಲ್ ಗೊಡಾರ್ಡ್ ಅವರ ಒಂದು ಪರಿಕಲ್ಪನೆಯೇ law of attraction and also law of assumption. ಈ law of attraction ಇದು ಬಗ್ಗೆ ಸಂಪೂರ್ಣವಾಗಿ ನಾನು ಒಂದು ಲಾ ಆಫ್ ಅಟ್ರಾಕ್ಷನ್ನ ತಂತ್ರಗಳು ಇದರಲ್ಲಿ ಏನು ವಿಡಿಯೋ ಹಾಕಿದ್ದೀನಿ ಅದರಲ್ಲಿ ವಿವರವಾಗಿ ಇದೆ. ಅಂದರೆ ನಮ್ಮ ಏನು ನಾವು ಬಯಸ್ತೀವಿ ಅದನ್ನು ಅಟ್ರಾಕ್ಷನ್ ಅಂದ್ರೇ ಸೆಳೆಯೋದು, ನಮ್ಮ ಕಡೆಗೆ ಆಕರ್ಷಿಸುವಂಥದ್ದು. ಅಂದರೆ ನಮ್ಮ ಫ್ರೀಕ್ವೆನ್ಸಿಗೆ ತಕ್ಕಂತೆ ನಮ್ಮಲ್ಲಿ ಒಂದು ಪಾಸಿಟಿವಿಟಿ ಇದ್ದಾಗ ಅತ್ಯುತ್ತಮವಾದಂತಹ ವಿಚಾರಗಳನ್ನು, ಪಾಸಿಟಿವ್ ಆದಂತಹ ವಿಚಾರಗಳನ್ನೇ ನಮ್ಮ ಕಡೆಗೆ ನಾವು ಆಕರ್ಷಿಸ್ತೀವಿ. ನಮ್ಮಲ್ಲಿ ನೆಗೆಟಿವಿಟಿ ಇದ್ದಾಗ, ನಮ್ಮಲ್ಲಿ ಒಂದು ಋಣಾತ್ಮಕವಾದಂತಹ ಚಿಂತನೆಗಳಿದ್ದಾಗ ಅಂತಹ ಋಣಾತ್ಮಕವಾದಂತಹ ಸನ್ನಿವೇಶಗಳು, ಘಟನೆಗಳು, ವ್ಯಕ್ತಿಗಳನ್ನೇ ನಾವು ನಮ್ಮ ಜೀವನಕ್ಕೆ ಆಕರ್ಷಿಸ್ತೀವಿ. ಇದೇ law of attraction. ಹಾಗಾಗಿ ಒಳ್ಳೆಯ ಪಾಸಿಟಿವಿಟಿಯನ್ನು ಇಟ್ಕೊಂಡು ಒಳ್ಳೆಯದನ್ನು ನಮ್ಮ ಜೀವನಕ್ಕೆ ಆಕರ್ಷಿಸಬೇಕು ಅಂತ ಹೇಳಿ law of attraction ನಮಗೆ ಹೇಳ್ಕೊಡುತ್ತೆ. ಹಾಗಾಗಿ ಅದರಲ್ಲಿ ನಾವು ಅನೇಕ ಟೆಕ್ನಿಕ್ಗಳನ್ನು ಬಳಕೆ ಮಾಡ್ತೀವಿ. ಲಾ ಆಫ್ ಅಟ್ರಾಕ್ಷನಲ್ಲಿ ನಮ್ಮ ಕಡೆಗೆ ನಮ್ಮ ನಾವು ಬಯಸಿದ್ದನ್ನು ಪಡ್ಕೊಳ್ಳೋದಕ್ಕೆ ಅನೇಕ ಟೆಕ್ನಿಕ್ಗಳನ್ನು ಬಳಕೆ ಮಾಡ್ಕೊಳ್ತೀವಿ. ಅದರಲ್ಲಿ ಒಂದು ಟೆಕ್ನಿಕ್ ದೃಶ್ಯೀಕರಣ ಟೆಕ್ನಿಕ್ ಅಂತಂದರೆ ನಿಮ್ಗೆ ಗೊತ್ತಿರಬೇಕು ಗೊತ್ತಿರಬಹುದು, ವಿಜುವಲೈಸೇಷನ್ ಟೆಕ್ನಿಕ್. ಈ ಒಂದು ಟೆಕ್ನಿಕ್ನಲ್ಲಿ ನಾವೇನು ಮಾಡ್ತೀವಿ, ಈಗ ನಾವೇನು ಬಯಸ್ತಾ ಇದ್ದೀವಿ ಇದೀಗ ಈಗಾಗಲೇ ನಡೆದು ಹೋಗಿದೆ ಅಂತ ಹೇಳಿ, ಈಗ ಈಗಾಗಲೇ ನಾನು ಮನೆ ಕಟ್ಟಬೇಕು ಅಂತ ಹೇಳಿ ಆಸೆ ಇತ್ತು ಅಂತ ಹೇಳಿ ನನಗಂದರೆ ನಾವು ಮನೆ ಕಟ್ಟಿ ಆಗಿದೆ, ನಾವು ಆ ಮನೆಯಲ್ಲಿ ತುಂಬ ಸಂತೋಷವಾಗಿ ಬದುಕ್ತಿದ್ದೀವಿ ಅಂತ ಹೇಳಿ ನಾವು ಒಂದು ಕಲ್ಪನೆಯನ್ನು ಮಾಡ್ಕೊಳ್ತೀವಿ, ಒಂದು ಬ್ಲೂ ಪ್ರಿಂಟನ್ನು ನಮ್ಮ ಒಂದು ಮನಸ್ಸಿನಲ್ಲಿ ಚಿತ್ರಿಸ್ಕೊಳ್ತೀವಿ. ಅದನ್ನು ನಮ್ಮ ಸುಪ್ತ ಮನಸ್ಸಿಗೆ ಕಳಿಸಿ ಅದನ್ನು ನಾವು ಹೆಚ್ಚು ಸ್ಟ್ರಾಂಗ್ ಮಾಡ್ಕೊಳ್ತಾ ಹೋಗ್ತೀವಿ. ಸ್ಟ್ರಾಂಗ್ ಮಾಡಿ ಅದನ್ನು ಯೂನಿವರ್ಸ್ ಬೇಗ ಸಾಕಾರಗೊಳಿಸೋ ರೀತಿಯಲ್ಲಿ ಮಾಡ್ಕೊಳ್ತೀವಿ. ಇದು ಒಂದು ಟೆಕ್ನಿಕ್, ನಿಮಗೀಗಾಗಲೇ ಇದು ಗೊತ್ತಿರಬಹುದು. ಈ ಟೆಕ್ನಿಕ್ನ ಒಂದು ಎಕ್ಸ್ಟ್ರೀಮ್ ರೂಪನೇ law of assumption.
Assumption ಅಂದ್ರೇ ಊಹೆ, ಊಹೆ ಮಾಡ್ಕೊಳ್ಳೋದು. ಅಂದರೆ ನಾವು ಏನನ್ನು ಬಯಸ್ತಾ ಇದ್ದೀವಿ ಅದು ಈಗಾಗಲೇ ನಡೆದು ಹೋಗಿದೆ, ಅದು ಈಗಾಗಲೇ ನನಗೆ ಸಿಕ್ಕಿಬಿಟ್ಟಿದೆ, ಅದನ್ನು ನಾನು ಈಗಾಗಲೇ ಎಂಜಾಯ್ ಮಾಡ್ತಾ ಇದ್ದೀನಿ, ಇದು ನನ್ನ ಜೀವನದಲ್ಲಿ ಈಗಾಗಲೇ ಇದೆ ಅನ್ನೋ ರೀತಿಯಲ್ಲಿ ಭಾವಿಸ್ಕೊಳ್ಳೋದೇ law of assumption. ಅಂದರೆ ಒಳ್ಳೆಯದೇ ಅಲ್ವಾ, ಈಗಾಗಲೇ ಸಿಕ್ಕಿಬಿಟ್ಟಿದೆ ಅಂತ ಹೇಳಿ ಭಾವಿಸ್ಕೊಳ್ಳೋದು ಒಳ್ಳೆಯದೇ ಅಲ್ವಾ, ಅದು ಒಂದು ರೀತಿ ಅಟ್ರಾಕ್ಷನ್ ಮಾಡುತ್ತಲ್ವಾ ಅಂತ ಹೇಳಿ ಹೇಳಬಹುದು. ಆದರೆ ಯಾವುದೇ ಆಗಲಿ ಒಂದು ಇತಿಮಿತಿನಲ್ಲಿದ್ದರೆ ಎಲ್ಲ ಒಳ್ಳೆಯದೇ, ಆದರೆ ಮಿತಿ ಮೀರಿದ್ರೆ ಅದು ಕೆಟ್ಟದಾಗತ್ತೆ ಅಂತ ಹೇಳಿದ್ರೆ, ಒಂದು ಊಹೆ ಮಾಡ್ಕೊಳ್ಳೋದು ಒಂದು ಸ್ವಲ್ಪ ಸಮಯಕ್ಕಾದರೆ ಓಕೆ, ತುಂಬ ಚೆನ್ನಾಗಿ, ಆಮೇಲೆ ಅದನ್ನು ಪಾಸಿಟಿವ್ ಆಗಿ ಅದಾಗತ್ತೆ ಅಂತ ಹೇಳಿ ನಂಬ್ಕೊಂಡಿರೋದು ಸೂಪರ್. ಆದರೆ ಆ ಕಲ್ಪನಾ ಪ್ರಪಂಚದಲ್ಲೇ ಬದುಕೋದಿದೆಯಲ್ಲ, ಅದು ಒಂದು ಮಾನಸಿಕ ರೋಗ. ಆ ಒಂದು ಕಲ್ಪನೆ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳಿದ್ರೆ, ಕೆಲವೊಮ್ಮೆ ಕಲ್ಪನಾ ಲೋಕನೇ ತುಂಬ ಚೆನ್ನಾಗಿದೆ, ನನಗೆ ಈ ರಿಯಾಲಿಟಿ ಪ್ರಪಂಚನೇ ಬೇಡ ಅಂತ ಹೇಳಿ ಅದರಲ್ಲೇ ಬದುಕೋಕೆ ಇಷ್ಟಪಟ್ಬಿಡುವಂತಹ ಸನ್ನಿವೇಶ ಎದುರಾಗಬಹುದು. ಮತ್ತು ಈ ಒಂದು law of attraction ಮತ್ತು law of assumption ನಡುವೆ ಒಂದು ವ್ಯತ್ಯಾಸವನ್ನು ಈ ರೀತಿಯಲ್ಲೂ ಹೇಳಬಹುದು. ಒಬ್ಬ ಸುಂದರವಾದಂತಹ ಸದ್ಗುಣಿಯಾದಂತಹ ಒಬ್ಬ ಸ್ತ್ರೀಯನ್ನು ನೋಡಿ, ನನಗೆ ಇದೇ ರೀತಿ ಒಂದು ವ್ಯಕ್ತಿತ್ವವುಳ್ಳಂತಹ ಒಬ್ಬ ಜೀವನ ಸಂಗಾತಿ ಸಿಗಲಿ, ಈ ರೀತಿಯ ವ್ಯಕ್ತಿತ್ವವುಳ್ಳಂತಹ ಜೀವನ ಸಂಗಾತಿ ಸಿಕ್ಕರೆ ಚೆನ್ನಾಗಿರುತ್ತೆ, ಅದನ್ನು ಕರುಣಿಸು ಯೂನಿವರ್ಸ್ ಅಂತ ಹೇಳಿ ಪ್ರಾರ್ಥಿಸ್ಕೊಳ್ಳೋದು, ಪಾಸಿಟಿವ್ ಆಗಿ ಅದು ಆ ಒಂದು ಆಲೋಚನೆಗಳನ್ನು ಮಾಡೋದು law of attraction. ಆ ವ್ಯಕ್ತಿನೇ ನನಗೆ ಬೇಕು, ಆ ವ್ಯಕ್ತಿನೇ ನನ್ನ ಸಂಗಾತಿ ಆಗ್ಬಿಡ್ಬೇಕು ಅಂತ ಹೇಳಿ ಬಯಸೋದು ಅಥವಾ ಊಹಿಸ್ಕೊಳ್ಳೋದು law of assumption. ಈಗ ಇದರ ನಡುವಿನ ವ್ಯತ್ಯಾಸ ನಿಮಗೆ ಸ್ಪಷ್ಟವಾಯಿತು ಅಂತ ಹೇಳಿ ಭಾವಿಸ್ತೀನಿ. ಅಂದರೆ ಲಾ ಆಫ್ ಅಟ್ರಾಕ್ಷನಲ್ಲಿ ಒಂದು ನೈತಿಕತೆ ಇರುತ್ತೆ, ಒಳ್ಳೇದಿದೆ, ಅದನ್ನು ಆ ರೀತಿಯದನ್ನ ನಾನು ಪಡ್ಕೊಳ್ಬೇಕು ಅಂತ ಹೇಳಿ ಬಯಸೋದು law of attraction. Law of ಅಸಂಪ್ಷನಲ್ಲಿ ಹಾಗಲ್ಲ, ಅಲ್ಲಿ ಯಾವುದೇ ರೀತಿ ಇಲ್ಲಿ ಪಾಸಿಟಿವಿಟಿ ಇದಕ್ಕೆ ಯಾವುದಕ್ಕೂ ಸ್ಥಳಾವಕಾಶ ಇಲ್ಲ. ನನಗದು ಬೇಕು, ನನಗೆ ಬೇಕು, ಅದನ್ನು ನಾನು ಪಡ್ಕೊಂಡು ಹಾಗೆ ನಾನು ಕಲ್ಪಿಸ್ಕೊಳ್ತೀನಿ, ಊಹಿಸ್ಕೊಳ್ತೀನಿ, ಅದು ನಂದಾಗತ್ತೆ ಅನ್ನೋಂತಹ ಭಾವನೆ ಇದೆಯಲ್ಲ, ಅದು ಯಾವುದೇ ಕಾರಣಕ್ಕೂ ನಮ್ಮ ಒಂದು ಮನುಕುಲಕ್ಕೆ ಉತ್ತಮವಾದಂತಹ ಒಂದು ಭಾವನೆ ಅಲ್ಲ. ಮತ್ತು ಈ ಲಾ ಆಫ್ ಅಸಂಪ್ಷನಲ್ಲಿ ಒಂದು ಥಿಯರಿ ಇದೆ. ಏನಂತ ಹೇಳಿದ್ರೆ, ಈ ನಮ್ಮ ಪ್ರಪಂಚಕ್ಕೆ ಬೇಕಾದಷ್ಟು ಡೈಮೆನ್ಷನ್ಗಳಿವೆ, ಅದರಲ್ಲಿ ಥರ್ಡ್ ಡೈಮೆನ್ಷನಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ. ಫೋರ್ತ್ ಡೈಮೆನ್ಷನಲ್ಲಿ ನಾವು ಈಗಾಗಲೇ ಈ ಕ್ರಿಯೆ ನಡೆದು ಹೋಗಿದೆ ಅಂತ ಹೇಳಿ ನಾವು ಭಾವಿಸಿದ್ರೆ, ಅದರಲ್ಲಿ ನಾವು ಜೀವಿಸಿದ್ರೆ, ಥರ್ಡ್ ಡೈಮೆನ್ಷನಲ್ಲಿ ಅಂದರೆ ನಮ್ಮ ರಿಯಾಲ್ ನಿಜ ಜೀವನದಲ್ಲೂ ಕೂಡ ಅದು ರಿಯಾಲಿಟಿಗೆ ಬರುತ್ತೆ ಅಂತ ಹೇಳಿ ಭಾವಿಸೋದು ಅಂತಹ ಒಂದು ಥಿಯರಿ ಈ ಒಂದು ಲಾ ಆಫ್ ಅಸಂಪ್ಷನಲ್ಲಿದೆ. ಓಕೆ, ಒಳ್ಳೆಯ ವಿಚಾರವಾಗಿ ಆ ರೀತಿಯಲ್ಲಿ ಭಾವಿಸ್ಕೊಂಡು ಪಾಸಿಟಿವಿಟಿಯಿಂದ ಹೋದರೆ ಸರಿ, ಆದರೆ ಅದರಲ್ಲೇ ತೀವ್ರವಾಗಿ ಮುಳುಗಿ ಹೋದರೆ ಆವಾಗ ಅದು ಒಂದು ಮಾನಸಿಕ ಕಾಯಿಲೆ ಆಗ್ಬಿಡುತ್ತೆ. ಆ ಒಂದು ಮಾನಸಿಕ ಕಾಯಿಲೆನೇ ಸುಖ ಅನಿಸೋ ಮಟ್ಟಕ್ಕೆ ಹೊರಟೋಗ್ಬಿಡುತ್ತೆ. Law of attraction ಹೇಗೆ ಅಂತ ಹೇಳಿದ್ರೆ, ಒಂದು ಬಿರುಗಾಳಿ ಎದುರಿಗೆ ಬಾಗಿ ತನ್ನನ್ನು ತಾನು ರಕ್ಷಿಸಿಕೊಳ್ಳುವಂತಹ ಒಂದು ಗರಿಕೆ ಹುಲ್ಲಿನ ರೀತಿಯಲ್ಲಿ. ಲಾ ಆಫ್ ಅಸಂಪ್ಷನ್ ಬಿರುಗಾಳಿಗೆ ಎದುರಾಗಿ ನಿಂತು ಮುರಿದು ಹೋಗುವಂತಹ ಮರದಂತೆ ಅಂತ ಹೇಳಿದ್ರೆ, ನಾವು ಲಾ ಆಫ್ ಅಟ್ರಾಕ್ಷನ್ ಏನು ಮಾಡ್ತೀವಿ, ಓ ನಾನು ಇದನ್ನು ಮ್ಯಾನಿಫೆಸ್ಟ್ ಮಾಡಿದ್ದೀನಿ, ಆ ಒಂದು ಮ್ಯಾನಿಫೆಸ್ಟೇಷನ್ ಸರಿಯಾಗಿದ್ದರೆ, ಆ ಮ್ಯಾನಿಫೆಸ್ಟೇಷನ್ ಈಡೇರುವಂತಹ ಕಾಲ ಕೂಡಿ ಬಂದಿದ್ದರೆ, ನಮ್ಮ ಪೂರ್ವಾರ್ಜಿತ ಕರ್ಮಫಲಗಳು ಎಲ್ಲ ನಶಿಸಿ ಆ ಒಂದು ಏನು ಈ ಈ ಒಂದು ಕ್ರಿಯೆ ಆಗೋದಕ್ಕೆ ಈಗ ಆಗಗೊಡ್ತಾ ಇದ್ದರೆ ನಮ್ಮ ಮ್ಯಾನಿಫೆಸ್ಟೇಷನ್ ಆಗತ್ತೆ, ಅದು ನಮಗೆ ಕೈಗೂಡುತ್ತೆ ಅಂತ ಹೇಳಿ ನಂಬಿರ್ತೀವಿ ನಾವು. ಹಾಗೇನಾದ್ರು ಆಗಲಿಲ್ಲ ಅಂತ ಹೇಳಿದಾಗ ಆವಾಗ ಹೆಚ್ಚಿನ ಆಘಾತ ಏನೂ ಆಗೋದಿಲ್ಲ. ಓ, ಇಲ್ಲೇನೋ ವ್ಯತ್ಯಾಸ ಆಗಿರಬೇಕು, ನಾವು ಇನ್ನಷ್ಟು ಪಾಸಿಟಿವಿಟಿಯಿಂದ ಇರೋಣ, ಇನ್ನಷ್ಟು ಸತ್ಕರ್ಮಗಳನ್ನು ಮಾಡೋಣ, ಆ ಮೂಲಕ ನಾವು ಯೂನಿವರ್ಸನ್ನು ಮೆಚ್ಚಿಸಿ ನಮಗೇನು ಬೇಕೋ ಅದನ್ನು ಪಡ್ಕೊಳ್ಳೋದಕ್ಕೆ ಪ್ರಯತ್ನಿಸೋಣ ಅಂತ ಹೇಳಿ ಒಂದು ಪಾಸಿಟಿವ್ ಆದಂತಹ ಒಂದು ದಾರಿನಲ್ಲಿ ಹೋಗ್ತಿರ್ತೀವಿ. ಆದರೆ ಪಾಸಿಟಿವ್ ಅಸಂಪ್ಷನ್ ಹಾಗಲ್ಲ. ಇಲ್ಲಿ ಪಾಸಿಟಿವಿಟಿಗೆ ಜಾಗ ಇಲ್ಲ. ನನಗದು ಬೇಕು, ನನಗದು ಬೇಕು ಅಷ್ಟೆ ಅಂತ ಹೇಳಿ ಭಾವಿಸ್ಕೊಳ್ಳೋದು, ಮತ್ತು ಇದು ಆಗಲೇ ನನಗೆ ಸಿಕ್ಕಿದೆ ಅಂತ ಹೇಳಿ ಭ್ರಮಿಸ್ಕೊಳ್ಳೋದು, ಎರಡೂ ಕೂಡ ಅತಿರೇಕಕ್ಕೆ ಹೋಗೋದು ಸಲ್ಲ ಅಂತ ಹೇಳಿ ನನ್ನ ಅಭಿಪ್ರಾಯ. ಮತ್ತು ಈ ಪಾಸಿಟಿವ್ ಒಂದು ಏನು ನಾವು ಅಸಂಪ್ಷನ್ ಅಂತ ಏನು ಇದು ಮಾಡ್ಕೊಳ್ತೀವಿ, ಅದು ಅಷ್ಟು ಒಂದು ಉತ್ತಮವಾದಂತಹ ವಿಚಾರ ಅಲ್ಲ ಅಂತ ಹೇಳಿ ನಾನು ಭಾವಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ, ಅಲ್ಲಿ ಬಿರುಗಾಳಿಗೆ ಎದುರಾಗಿ ನಿಂತಾಗ ಮರ ಮುರಿಬಹುದು, ಆದರೆ ಇಲ್ಲಿ ಬಿರುಗಾಳಿಗೆ ಅಂದರೆ ಫ್ಲೋಗೆ, ನಮ್ಮ ಜೀವನ ಯಾವುದೊಂದು ಫ್ಲೋನಲ್ಲಿ ಹೋಗ್ತಿರುತ್ತೋ, ಗೋ ವಿತ್ ಫ್ಲೋ ಅಂತ ಹೇಳ್ತಾರಲ್ಲ, ಹಾಗೆ ಫ್ಲೋನಲ್ಲಿ ಹೋಗ್ತಿದ್ದಾಗ ಎಲ್ಲ ಸುಗಮವಾಗಿರುತ್ತೆ. ಪ್ರವಾಹಕ್ಕೆ ವಿರುದ್ಧವಾಗಿ ಈಜೋದಕ್ಕೆ ಪ್ರಯತ್ನ ಪಟ್ಟಾಗ ಸೋಲ್ಬೇಕಾಗತ್ತೆ. ಆಗ ಆ ಸೋತಾಗ ನಾನು ಇಷ್ಟು ದಿನ ಏನು ಭ್ರಮಿಸ್ಕೊಂಡಿದ್ದೆ ಅದು ಅಷ್ಟು ಭ್ರಮೆ ಅಷ್ಟೇ, ಅದ್ಯಾವುದು ರಿಯಾಲಿಟಿಗೆ ಬಂದಿಲ್ಲ ಅಂತ ಹೇಳಿದಾಗ ಅದು ನಮ್ಮ ಮನಸ್ಸು ಸಹಿಸ್ಕೊಳ್ಳೋದಿಲ್ಲ, ತುಂಬ ಹತಾಶೆಗೆ ಒಳಗಾಗುತ್ತೆ. ಅದು ತೀವ್ರತರವಾದಂತಹ ಒಂದು ಮಾನಸಿಕವಾದಂತಹ ಕಾಯಿಲೆಗೂ ಕೂಡ ಕಾರಣ ಆಗ್ಬಿಡುತ್ತೆ. ಪಿ ಟಿ ಎಸ್ ಡಿ ಅಂತ ಹೇಳಿ ನೀವು ಕೇಳಿರಬಹುದು, ಪೋಸ್ಟ್ ಟ್ರಮೆಟಿಕ್ ಸ್ಟ್ರೆಸ್ ಡಿಸಾರ್ಡರ್ ಅಂತ ಹೇಳಿ ಒಂದು ಮಾನಸಿಕವಾದಂತಹ ಒಂದು ಕಾಯಿಲೆ. ಅಂದರೆ ಭ್ರಮೆನಲ್ಲೇ ಬದುಕಿ ಅದನ್ನೇ ಒಂದು ಅತಿರೇಕವಾಗಿ ತಗೊಂಡ್ಬಿಡೋ ಅಂಥದ್ದು. ಆ ರೀತಿ ಮಾಡ್ಕೊಡೋದಕ್ಕೆ ಈ ಒಂದು ಲಾ ಆಫ್ ಅಸಂಪ್ಷನ್ ದಾರಿ ಮಾಡಿಕೊಡುತ್ತೆ. ಹಾಗಾಗಿ ಲಾ ಆಫ್ ಅಸಂಪ್ಷನ್ಗಿಂತ law of attraction so time bet ಅಂದರೆ ಹನ್ ತೌಸಂಡ್ ಟೈಮ್ ಬೆಟರ್ ಅಂತ ನಾನು ಹೇಳ್ತೀನಿ. ನಾವು ಯಾವುದೇ ಒಂದನ್ನು ಮ್ಯಾನಿಫೆಸ್ಟ್ ಮಾಡ್ತೀವಿ, ಪಡ್ಕೊಳ್ಳೋದಕ್ಕೆ ಬಯಸ್ತಾ ಇದ್ದೀವಿ ಅಂತ ಹೇಳಿದ್ರೆ ನಾವು ಹೋಗು ನಾವು ಹೋಗ್ತಿರುವಂತಹ ದಾರಿ ತುಂಬ ಸ್ವಚ್ಛವಾಗಿರಬೇಕು, ನಮ್ಮ ಮನಸ್ಸಿನ ಭಾವನೆಗಳು ಸ್ವಚ್ಛವಾಗಿರಬೇಕು, ಮತ್ತು ನಮ್ಮ ಆಸೆ ದೇವರು ಮೆಚ್ಚೋ ರೀತಿಯಲ್ಲಿರಬೇಕು. ಆಗ ಎಲ್ಲನೂ ಕೂಡ ಕೂಡಿ ಬರುತ್ತೆ. ನಮ್ಮ ಒಂದು ಥಾಟ್ಸು ಒಂದು ಸರಿಯಾದಂತಹ ಮಾರ್ಗದಲ್ಲಿ ಹೋಗ್ತಾ ಇದ್ದಾಗ ನಮಗೆ ಎಲ್ಲ ರೀತಿಯಿಂದನೂ ಎಲ್ಲ ಕಡೆಯಿಂದನೂ ಸಹಕಾರ ಅನ್ನೋದು ಸಿಗುತ್ತೆ. ನಮಗೆ ನೇಚರ್ ಕೂಡ ಸಹಾಯ ಮಾಡುತ್ತೆ. ನಮಗೆಲ್ಲ ರೀತಿ ಸಹಕಾರನೂ ಕೂಡ ಸಿಕ್ಕು ನಮ್ಮ ಒಂದು ಮ್ಯಾನಿಫೆಸ್ಟೇಷನ್ ಕಾರ್ಯಗತವಾಗೋದಕ್ಕೆ ಸಹಾಯ ಆಗುತ್ತೆ. ಅದ್ರ ಬದಲಾಗಿ ಒಂದು ಏನು ಲಾ ಆಫ್ ಅಸಂಪ್ಷನ್ ಥರ ಯಾವುದೇ ಒಂದು ಊಹಾ ಪ್ರಪಂಚದಲ್ಲಿ ಬದುಕೋದು ಬೇಡ, ಅದಕ್ಕಿಂತ ಲಾ ಆಫ್ ಅಟ್ರಾಕ್ಷನ್ನೇ ಒಳ್ಳೆಯದು. ನಮ್ಮ ಯಾವುದೇ ಒಂದು ವಿಚಾರ ಬಂದಾಗಲೂ ಕೂಡ ನಮ್ಮ ಮುಂದೆ ಎರಡು ದಾರಿಗಳು ನಮಗೆ ಕಾಣಿಸ್ಕೊಳ್ತವೆ. ಆ ಎರಡು ದಾರಿಗಳಲ್ಲಿ ನಾವು ಯಾವ ದಾರಿಯನ್ನು ಆಯ್ಕೆ ಮಾಡ್ಕೊಳ್ತೀವಿ, ಒಂದು ದಾರಿಯಲ್ಲಿ ಹೋದರೆ ನಮ್ಮನ್ನು ನಮ್ಮ ಜೀವನ ಒಂದು ರೀತಿನಲ್ಲಾಗುತ್ತೆ, ಮತ್ತೊಂದು ದಾರಿಯಲ್ಲಿ ಹೋದರೆ ನಮ್ಮ ಜೀವನ ಮತ್ತೊಂದು ಬದಿಗೆ ಹೊರಳುವಂತಹ ಒಂದು ಸಂಭವ ಇರುತ್ತೆ. ಈಗ ನೀವೇ ನೋಡಿರಬಹುದು, ಒಂದು ಎರಡು ದಾರಿನಲ್ಲಿ ಕೆಟ್ಟ ದಾರಿಯನ್ನು ಆಯ್ಕೆ ಮಾಡ್ಕೊಂಡವ್ರ ಜೀವನ ಹೇಗಿರುತ್ತೆ, ಒಳ್ಳೆಯದನ್ನು ಆಯ್ಕೆ ಮಾಡ್ಕೊಂಡವರ ಜೀವನ ಹೇಗಿರುತ್ತೆ ಅಂತ ಹೇಳಿಬಿಟ್ಟು. ಹಾಗಾಗಿ ನಾವು ಈ ಒಂದು ಎರಡು ದಾರಿಗಳು ನಮ್ಮ ಒಂದು ಆಸೆಗಳನ್ನು ಈಡೇರಿಸಿಕೊಳ್ಳುವಲ್ಲಿ ಎರಡು ದಾರಿಗಳು, ಒಂದು law of attraction ಮತ್ತು ಒಂದು law of assumption ಅಂತ ಇದ್ ಇದ್ ಇದ ಇದ್ದಾಗ ನಾವು ಖಂಡಿತವಾಗ್ಲೂ ಕೂಡ ಲಾ ಆಫ್ ಅಟ್ರಾಕ್ಷನನ್ನೇ ಆಯ್ಕೆ ಮಾಡ್ಕೊಳ್ಳೋದು ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ ಫ್ರೆಂಡ್ಸ್. ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ ಕಮೆಂಟ್ನಲ್ಲಿ ತಿಳಿಸಿ. ಮತ್ತು ಈ ಒಂದು ವಿಚಾರವಾಗಿ ಇನ್ನೇನಾದರೂ ನಿಮಗೆ ಅನುಮಾನಗಳಿದ್ದಲ್ಲಿ ಅದನ್ನು ಕೂಡ ಕಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ, ಇಷ್ಟವಾಗಿದ್ದರೆ ಲೈಕ್ ಬಟನನ್ನು ಒತ್ತಿ, ಶೇರ್ ಮಾಡಿ ವಿಡಿಯೋವನ್ನು. ಮತ್ತು ಹೊಸದಾಗಿ ಚಾನಲ್ಗೆ ಭೇಟಿ ಕೊಟ್ಟಿದ್ದರೆ Sneha-Sangama kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಸ್ನೇಹ ಬಳಗವನ್ನು ಸೇರಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ನಿಮಗೆ ಎಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿ ಆಗಿದೆ ಅಂತ ಹೇಳಿ ಭಾವಿಸ್ತಾ, ಮತ್ತೊಂದು ನಿಮ್ಮ ನಿಮಗೆ ಏನು ಬೇಕು ಅಂತಹ ಒಂದು ಒಂದು ಅಂದರೆ ಏನು ಯಾರಿಗಾರು ಒಳ್ಳೆಯದಾಗುತ್ತೆ ಈ ಒಂದು ವಿಚಾರಗಳನ್ನ ಚರ್ಚಿಸೋದ್ರಿಂದ, ಹೇಳೋದ್ರಿಂದ ಅಂತ ಹೇಳಿ ಅನಿಸಿದ್ರೆ ಅದನ್ನು ಯಾವಾಗಲೂ ಕೂಡ ವಿಡಿಯೋ ಮಾಡೋದಕ್ಕೆ ನಾನು ಮುಂದುವರಿತೀನಿ. ಅಂತಹ ವಿಚಾರಗಳಿದ್ದಾಗ ನೀವು ಖಂಡಿತವಾಗ್ಲೂ ತಿಳಿಸಿ. ಕೆಲವೊಂದು ಪ್ರಶ್ನೆಗಳು ಬರ್ತಿರ್ತದೆ, ಇಂಥದ್ದು ಈ ವಿಡಿಯೋ ಮಾಡಿ ಅಂತ ಹೇಳಿ ನಾನು ಖಂಡಿತವಾಗ್ಲೂ ಮಾಡ್ತೀನಿ. ನಿಮ್ಮ ನನ್ನ ಯಾವ ಒಂದು ಸ್ನೇಹ ಬಳಗದ ಸದಸ್ಯರು ಕೂಡ ನನಗೆ ನಿರ್ಲಕ್ಷಿಸೋದೇ ಇಲ್ಲ. ನಾನು ಪ್ರತಿಯೊಬ್ಬರ ಪ್ರಶ್ನೆಗಳನ್ನು ನಾನು ಗಮನಿಸ್ತಿರ್ತೀನಿ. ಅದನ್ನು ನಾನಿನ್ನೂ ವಿಡಿಯೋ ಮಾಡಿಲ್ಲ ಅಂತ ಹೇಳಿದ್ರೆ ಆ ಬಗ್ಗೆ ನಾನು ನಾನು ಇನ್ನಷ್ಟು ಹೆಚ್ಚು ತಿಳ್ಕೊಳ್ಳೋ ಪ್ರಯತ್ನದಲ್ಲಿದ್ದೀನಿ, ಅದ್ರ ಬಗ್ಗೆ ವರ್ಕ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅರ್ಥ. ಖಂಡಿತವಾಗ್ಲೂ ಎಲ್ಲರ ಒಂದು ಏನು ಬ ಬಯಸ್ತೀರಿ ಅಂತಹ ಒಂದು ವಿಚಾರಗಳ ಬಗ್ಗೆ ವಿಡಿಯೋ ಖಂಡಿತವಾಗ್ಲೂ ಬರುತ್ತೆ. ಓಕೆ ಫ್ರೆಂಡ್ಸ್, ಮತ್ತೆ ನಿಮಗೆ ಮತ್ತೊಂದು ನಿಮ್ಮ ಬಯಸುವಂತಹ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರೂ ಕೂಡ ಬಾಯ್ ಹೇಳ್ತೀನಿ. ಎಲ್ಲರೂ ಕೂಡ ಚೆನ್ನಾಗಿ ಊಟ ಮಾಡಿ, ನೆಮ್ಮದಿಯಾಗಿ ನಿದ್ದೆ ಮಾಡಿ, ನಿಮ್ಮ ಮನಸ್ಸನ್ನು ಯಾವಾಗಲೂ ಕೂಡ ಪಾಸಿಟಿವ್ ಆಗಿ ಇಟ್ಕೊಳ್ಳಿ, ಯಾವಾಗಲೂ ಕೂಡ ಯೂನಿವರ್ಸ್ಗೆ ಮೆಚ್ಚಿನವರಾಗಿ ಬದುಕಿ ಅಂತ ಹೇಳಿ ಹಾರೈಸ್ತಾ ಹೋಗ್ಬರಲ್ಲ ಫ್ರೆಂಡ್ಸ್. ನಮಸ್ಕಾರ.